ನಿಯಂತ್ರಣ ತಪ್ಪಿ ಬಳೆ ಅಂಗಡಿ ಮತ್ತು ಬೇಕರಿಗೆ ಲಾರಿಯೊಂದು ನುಗ್ಗಿದೆ. ಇಬ್ಬರು ಸ್ಥಳದಲ್ಲೇ ಇದರಿಂದ ಸಾವಿಗೀಡಾಗಿದ್ದು ಮತ್ತಿಬ್ಬರಿಗೆ ಗಂಭೀರ ಗಾಯವಾಗಿರುವಂಥದ್ದು. ತುಮಕೂರು ತಾಲೂಕಿನ ಕೋಳಾಲ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ಇದು. ನೋಡಿ, ನಿಯಂತ್ರಣ ತಪ್ಪಿ ಬಳೆ ಅಂಗಡಿಗೆ ಲಾರಿ ನುಗ್ಗಿರುವಂಥದ್ದು. ಬಳೆ ಅಂಗಡಿ ಮತ್ತೆ ಬೇಕರಿಗೆ ಲಾರಿ ನುಗ್ಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಅದನ್ನ ಗಮನಿಸ್ತಾ ಇದ್ದೀರಾ. ಬಳೆ ಅಂಗಡಿ ಮತ್ತು ಬೇಕರಿಗೆ ಲಾರಿ ನುಗ್ಗಿರುವಂಥದ್ದು. ಇದರಿಂದಾಗಿ ಮೂವರು ಸಾವಿಗೀಡಾಗಿದ್ದು ಕೆಲವರಿಗೆ ಗಂಭೀರ ಗಾಯ ಕೂಡ ಆಗಿದೆ. ತುಮಕೂರು ತಾಲೂಕಿನ ಕೋಳಾಲ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಕಾಟೇನಹಳ್ಳಿ ರಂಗಧಾಮಯ್ಯ, ಪುರದಹಳ್ಳಿ ಬೈಲಪ್ಪ ಸಾವಿಗೀಡಾಗಿದ್ದಾರೆ. ಇನ್ನು ಕಾಂತರಾಜು ಹಾಗೆ ಸಿದ್ದಗಂಗಮ್ಮ, ಮೋಹನ್ಗೆ ಗಾಯವಾಗಿದ್ದು ಘಟನಾ ಸ್ಥಳಕ್ಕೆ ಕೋಳಾಲ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿ ಬ್ಯಾಂಗಲ್ ಸ್ಟೋರ್ ಮತ್ತು ಬೇಕರಿಗೆ ಲಾರಿ ನುಗ್ಗಿರುವಂಥದ್ದು. ಇಬ್ಬರು ಸ್ಥಳದಲ್ಲಿ ಸಾವಿಗೀಡಾಗಿದ್ದು ಮತ್ತಿಬ್ಬರಿಗೆ ಗಂಭೀರ ಗಾಯವಾಗಿದೆ. ತುಮಕೂರು ತಾಲೂಕಿನ ಕೋಳಾಲ ಸರ್ಕಲ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಕಾಟೇನಹಳ್ಳಿ ಗ್ರಾಮದ ರಂಗಧಾಮಯ್ಯ 65 ವರ್ಷ ಇವರಿಗೆ, ಪುರದಹಳ್ಳಿ ಗ್ರಾಮದ ಬೈಲಪ್ಪ 65 ವರ್ಷ ಇವರು ಮೃತ ದುರ್ದೈವಿಗಳು. ಕಾಂತರಾಜು, ಜಯಣ್ಣ, ಸಿದ್ದಗಂಗಮ್ಮ ಹಾಗೆ ಮೋಹನ್ ಕುಮಾರ್ಗೆ ಗಂಭೀರ ಗಾಯವಾಗಿದೆ. ಇಂದು ಈಗ ಗಾಯಾಳುಗಳನ್ನ ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿತ್ತು. ಏಕಾಏಕಿ ಲಾರಿ ನುಗ್ಗಿದ ಪರಿಣಾಮ ಈ ರೀತಿಯಾದಂತಹ ದುರ್ಘಟನೆ ನಡೆದಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಬೃಹತ್ ಲಾರಿ ಬಳೆ ಅಂಗಡಿಗೆ ಅದರ ಜೊತೆಗೆ ಬೇಕರಿಗೆ ನುಗ್ಗಿರುವಂಥದ್ದು. ಇದರಿಂದ ಇಬ್ಬರು ಸಾವಿಗೀಡಾಗಿದ್ದು ಇನ್ನಿಬ್ಬರಿಗೆ ಗಾಯಗಳಾಗಿವೆ.
ಏ ಹೇಳು, ಅವನಮ್ಮನ ನಾಲ್ಕು ಗಾಡಿ ತಿನ್ಬೇಕಾರೆ. ಏ ಹೇಳು, ಅವನಮ್ಮನ ನಾಲ್ಕು ಗಾಡಿ ತಿನ್ಬೇಕಾರೆ.